ಆಧ್ಯಾತ್ಮ ಜ್ಞಾನ ಮಂದಿರ ಮತ್ತು ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಆಶ್ರಮದ ವಾರ್ಷಿಕೋತ್ಸವ. ದೇವನಹಳ್ಳಿ ತಾಲೂಕಿನ ದಾಸಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಆಶ್ರಮದ ಎಂಟನೇ ವಾರ್ಷಿಕೋತ್ಸವ ಪೂಜಾ ಭಜನಾ ಮಹೋತ್ಸವ ಸಮಾರಂಭದಲ್ಲಿ ನಿವೃತ್ತ ನ್ಯಾಯಮೂರ್ತಿ, ಮಾನವ ಹಕ್ಕುಗಳ ಆಯೋಗದ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಆರ್ ನಾಯ್ಕ್ ಭಾಗವಹಿಸಿ ಆಶ್ರಮದಲ್ಲಿ ಹಿರಿಯ ನಾಗರಿಕ ಸೇವಾ ಕೇಂದ್ರ ಮತ್ತು ಗೋಶಾಲೆ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಬದುಕಿನ ನಿತ್ಯದ ಜಂಜಾಟದಲ್ಲಿ ಕೆಲ ಗಂಟೆ ಆಧ್ಯಾತ್ಮದ ಕಡೆ ಸಮಯ ಮೀಸಲಿರಿಸಿದರೆ ಅದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರೆಯಲಿದೆ. ಜೊತೆಗೆ ದ್ವೇಷ, ಅಸೂಯೆ, ಅಹಂಕಾರವನ್ನ ದೂರವಿಡಬಹುದು. ಇದು ನನ್ನ ಸ್ವಂತ ಅನುಭವ ಎಂದು ಮಾನವ ಹಕ್ಕುಗಳ ಆಯೋಗದ ಮಾಜಿ ಅಧ್ಯಕ್ಷ ನಿವೃತ್ತ ನ್ಯಾಯಮೂರ್ತಿ ಎಸ್ ಆರ್ ನಾಯ್ಕ್ ಹೇಳಿದರು. ಈ ವೇಳೆ ಶ್ರೀ ಶ್ರೀ ದತ್ತಗುರು ಸದಾನಂದ ಮಹಾರಾಜರ ಶಾಖಾ ಆಶ್ರಮದ ಅಧ್ಯಾತ್ಮ ಮಂದಿರದ ಅಧ್ಯಕ್ಷ ಭಾಸ್ಕರ ಶೆಟ್ಟಿ, ದತ್ತಾಶ್ರಮದ ಸದಸ್ಯರು, ಭಕ್ತ ವೃಂದ ಉಪಸ್ಥಿತರಿದ್ದರು. Yeliyur Radhakrishna, N K S T V four news, Devanahalli.
ಗ್ರಾಮಸ್ಥರು ಅವರ ಸ್ನೇಹಿತರಾದ ಭಾಸ್ಕರ್ ಶೆಟ್ಟಿ ನೇತೃತ್ವದಲ್ಲಿ ಈ ಊರಿನಲ್ಲಿ ಪರಮಾತ್ಮನ ಸೇವೆಯನ್ನು ಮನಸ್ಪೂರ್ವಕ ಭಕ್ತಿಭಾವದಿಂದ ಮಾಡುತ್ತಿರುವ ಸಂದರ್ಭದಲ್ಲಿ ಅವರಿಗೆಲ್ಲರಿಗೂ ಮನತಟ್ಟಿ ಗೋಚರವಾಗುವಂಥ ಮಹಾಗುರು ದತ್ತಗುರು ಶ್ರೀ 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 ಸದಾನಂದ ಮಹಾರಾಜವರ ಮಹಾರಾಜರು ಅವರ ಆತ್ಮವನ್ನು ಮುಟ್ಟಿದ್ರಿಂದ ಒಂದು ಅವರ ಹೆಸರಿನಲ್ಲಿ ಒಂದು ದತ್ತಿಯನ್ನು ಈ ಊರಿನಲ್ಲಿ ಸ್ಥಾಪಿಸಿ ಶ್ರೀ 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 ಸದಾನಂದ ಗುರುಗಳ ಸೇವೆಯನ್ನು ಅವರೆಲ್ಲರೂ ಭಕ್ತಿಪೂರ್ವಕವಾಗಿ ಮಾಡುತ್ತಿರುವುದನ್ನು ನೋಡಿ ನನಗೆ ತುಂಬ ನೆಮ್ಮದಿಯಾಗಿದೆ. ಈ ಕಲಿಯುಗದಲ್ಲಿ ಉಳಿದ ಯುಗಗಳಂತೆ ಅತಿ ಆಳವಾದ ನಿಷ್ಠೆಯಿಂದ ಕೂಡಿದ ತಪಸ್ಸನ್ನಾಗಲಿ, ಧರ್ಮದ ಇತರ ಕ್ರಿಯೆಗಳನ್ನಾಗಲಿ ಮಾಡುವ ಅವಶ್ಯಕತೆ ಇಲ್ಲ. ಈ ಕಲಿಯುಗದಲ್ಲಿ ಕೇವಲ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಪರಮಾತ್ಮನನ್ನು ನೆನೆದರೆ ಆ ಪರಮಾತ್ಮನಿಗೆ ತೃಪ್ತಿಯಾಗಿ ನೆನೆದವರ ಕಾರ್ಯಕ್ಷಮತೆಗಳನ್ನೆಲ್ಲ ಆ ಭಗವಂತ ನೋಡ್ಕೊಳ್ತಿದ್ದ ನೋಡ್ ನೋಡ್ಕೊಳ್ತಾನೆ.
ಇಟ್ಕೊಂಡಿದ್ದು ಲಾಸ್ಟಲ್ಲಿ
ಆ ರೀತಿಯಿಂದ ನೋಡಿದರೆ
ಅಲ್ಲ, ಈ ಬಸ್ಸ ಹೋಗೋ ಟೈಮ್ಗೆ ಹಾಕಬೇಕಂದ್ರೆ ಕೊಟ್ಬಿಡ್ಬಾರ್ದು ನಿಮ್ಮ ಜವಾಬ್ದಾರಿ. ಟೊಮಾಟೊ ಬಾತ್, ವಾಂಗಿಬಾತ್ ಇನ್ನೊಂದು ತಗೊಂಡು
ಸಾದಹಳ್ಳಿ ಗ್ರಾಮಸ್ಥರು
ಈಗ ಹಾಕ್ಬೇಡಿ.
ಸಾದಹಳ್ಳಿ ಗ್ರಾಮಸ್ಥರು ಬಹಳ ಭಕ್ತಿಪೂರ್ವದಿಂದ ಭಕ್ತಿಯುತವಾಗಿ ಇವತ್ತು ಅವರು ಸ್ಥಾಪಿಸಿದ ಸದಾನಂದ ಗುರುಗಳ ಆಶ್ರಮದ ಎಂಟನೇ ವಾರ್ಷಿಕೋತ್ಸವವನ್ನು ಅತಿ ಅದ್ಧೂರಿಯಾಗಿ, ಅದಕ್ಕಿಂತ ಮುಖ್ಯವಾಗಿ ಬಹಳ ಶ್ರದ್ಧೆಯಿಂದ ಭಕ್ತಿಪೂರ್ವಕ ಎಲ್ಲ ಗ್ರಾಮಸ್ಥರು ಸೇರಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ನನಗೆ ನನ್ನ ಮನಸ್ಸಿಗೆ ಅತಿ ಪ್ರೀತಿ ಎನಿಸುವ ಎರಡು ವಿಷಯಗಳಲ್ಲಿ ಹೆಜ್ಜೆಗಳನ್ನು ಹಾಕಿದ್ದಾರೆ. ಒಂದು, ಈ ಆಶ್ರಮದ ವತಿಯಿಂದ ಇವತ್ತು ಸೇವಾಶ್ರಮದ ಗೋಶಾಲೆಯನ್ನು, ಅದೇ ರೀತಿ ಆಶ್ರಮದ ವತಿಯಿಂದ ಹಿರಿಯ ನಾಗರಿಕರ ಸೇವಾ ಕೇಂದ್ರದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕೆಲಸಗಳನ್ನು ಸಾಮಾನ್ಯವಾಗಿ ಹೇಳುವುದೆಂದರೆ ಸರ್ಕಾರಗಳು ಮಾಡುವಂಥ ಕೆಲಸಗಳು, ಅವರ ಕಾರ್ಯಕ್ಷಮತೆಯಲ್ಲಿಯೇ ಇವೆರಡು ಉದ್ದೇಶಗಳು ಸೇರಿವೆ. ಅವರಿಗೆ ಈ ವಿಷಯವನ್ನು ನಾವು ತಿಳಿಸುವ ಅವಶ್ಯಕತೆ ಇಲ್ಲ. ಒಂದು ಖಾಸಗಿ ಸಂಸ್ಥೆ, ಧಾರ್ಮಿಕ ಸಂಸ್ಥೆ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುಂದೆ ಬಂದು ತಾವು ಇದೇ ಕಾರ್ಯಗಳನ್ನು ಮಾಡುತ್ತೇವೆ ಅಂದಾಗ ಅಂಥವರ ಬೆನ್ನು ತಟ್ಟಿ ಸರ್ಕಾರ ತನ್ನ ವತಿಯಿಂದ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯವಿದೆಯೋ ಅವುಗಳನ್ನೆಲ್ಲ ಮಾಡಿ ಅವರನ್ನು ಹುರಿದುಂಬಿಸುವಂಥದ್ದು ಸರ್ಕಾರದ ಕರ್ತವ್ಯ. ಇವತ್ತು ಬಾಲು ತಿಳಿಸಿದ ಹಾಗೆ ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರು ಹಾಗೂ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರಿಗೆ ಬಹುಶಃ ಅನುಕೂಲತೆ ಅನಾನುಕೂಲತೆ ಇದ್ದರಿಂದ ಬರಲಿಲ್ಲ ಅಂತ ಕಾಣ್ತದೆ. ಅದನ್ನೇ ಅದೇನೇ ಇರಲಿ, ಈ ಗೌರವಾನ್ವಿತ ಮಂತ್ರಿಗಳು ಸರ್ಕಾರದ ವತಿಯಿಂದ ಈ ಎರಡು ಕೇಂದ್ರಗಳಿಗೆ ಏನೇನು ಸಹಾಯ ಮಾಡಲು ಸಾಧ್ಯವಾಗುತ್ತಿದೆಯೋ ಅವುಗಳನ್ನೆಲ್ಲ ಮಾಡಿ ಮುಂಬರುವ ವರ್ಷಗಳಲ್ಲಿ ಈ ಕೇಂದ್ರದಲ್ಲಿ ಈ ಎರಡು ಕೇಂದ್ರಗಳೂ ಸಹ ಚೆನ್ನಾಗಿ ಕೆಲಸ ಮಾಡಿ ಸಾರ್ವಜನಿಕರ ಬೆಂಬಲವನ್ನು ಪಡೆಯುವುದರಲ್ಲಿ ಸಾಧ್ಯವಾಗುತ್ತೆ ಎಂದು ನಾನು ಭಾವಿಸಿದ್ದೇನೆ. ಇಷ್ಟು. ಶ್ರೀ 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 ಸದಾನಂದ ಮಹಾರಾಜರವರಿಗೆ ಕೋಟಿ ಕೋಟಿ.